ಡೈವರ್ಸ್ ಅಂದ್ರ ಅಂಗಡಿಯಿಂದ ಸೋಪ್ ತನ್ನಂಗಲ್ಲ ಅದು ಒಕ್ಕೊಂಡು ಎಂ ಕಾಮ್ ನಲ್ಲಿ ಇದನ್ನೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕಪತ್ರ ಅಷ್ಟೇ ಹೇಳ್ಕೊಡ್ತಾರ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಅಂದ್ರೆ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದು ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದು ಮ್ಯಾರೇಜ್ ಮಾಡ್ಕೊಂಡ್ರೆ ನಿಂಗೇನ್ ಬಹಳ ಅಂತೊಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಕ್ತಾಳೆ ಅಂತ ಯಾಕೆ ಇಟ್ಕೊತೀಯ ತಲೆಯಲ್ಲಿ ಇಬ್ರು ಎಜುಕೇಟೆಡ್ ಇದ್ದೀರಿ ನೀವು ಅಲ್ವಾ ಇಬ್ರು ಒಂದ್ ಕಲ್ಚರ್ ನಿಂದ ಬಂದಂತವ್ರು ಅಥವಾ ಎಜುಕೇಶನ್ ಅಡ್ಡ ಬರ್ತಾ ಇದೀಯೋ ಜೊತೆಗಿರ್ಲಿಕ್ಕೆ ಏನಿಲ್ಲ ಜೊತೆ ಇರ್ತೀರಿ ಚಾಕು ಹಿಡ್ಕೊಂಡೆ ಮತ್ತೆ ಆಲ್ರೆಡಿ ಒಮ್ಮೆ ಕೈಕೊಂಡ್ ಸರ್ ಅದು ಚಾಕು ಹಾಕೊಂಡ್ ಕೈ ಕೈಕೊಂಡ್ ಸರ್ ಅವ್ರ ಮನೆಗ್ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿಂತ್ರ ಹಾರ್ತಿ ನನ್ನ ತಳ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ಅವ್ರ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ತ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ಲಿ ಅನ್ಕೊಂಡು ಆ ರೀತಿ ಮಾಡ್ತಿರ್ತಾರೆ ಇಲ್ಲ ಸರ್ ವರ್ಕ್ ಫ್ರಮ್ ಹೋಮ್ ಸರ್ ರೂಮಲ್ಲೇ ಇರ್ತಿದ್ದೆ ನಾ ವರ್ಕ್ ಫ್ರಮ್ ಹೋಮ್ ಐತೆ ಸರ್ ನಂದು ರೂಮಲ್ಲೇ ಇರ್ತಿದ್ದೆ ಆದ್ರೂ ಜಕ್ ಕಾಡ್ಸಿ ಸರ್ ನಾ ಮತ್ತ್ ತಂದೆ ತಾಯಿ ಮಾತಾಡ್ಬೇಕಂದ್ರು ಸರ್ ಇವ್ರಿಗೆ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟ್ ಗಂಟೆ ಹೊರಗೆ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ ಅಲ್ಲ ಅದನ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜಿಸಿವ್ನೆಸ್ ಓವರ್ ಪೊಜಿಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ತಿಗೆ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಮಾಡೋದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲ ಹೇಳಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಹೇಳಿದ್ರಾಗಲ್ಲ ಅದು ಅದಕ್ಕೆ ಹೇಳುವಂತರು

ಮತ್ತೆ ನಮ್ ತಾಯಿಯವರು ಒಮ್ಮೆ ಎರಡ್ ಸತಿ ಬಿದ್ರು sir ಇವ್ರ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ tail ಬೋನ್ ಕ್ರ್ಯಾಕ್ ಆಗಿತ್ತ್ sir ಇನ್ನು ವರ್ಗು ಕುಂದ್ರಾಕ್ ಬರಲ್ರಿ ಚಂದಾಗಿ ಮತ್ತೆ ನನ್ ಮುಂದನ ನಮ್ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ sir ಗುಮ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ಕ ಅಂತ ಹೇಳಿ ಒಮ್ಮೆ ಒಂದ್ ಮೂವತ್ತ್ ನಲವತ್ತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ sir mummy ಒಬ್ರ ಇದ್ರಿ ಅವಾಗ ಮತ್ತ್ ಬಂಗಾರ ಕೊಟ್ಟಿಂದ ಎದ್ದ್ ಹೋಗ್ಯಾರ sir ಏನಮ್ಮ ಏನ್ ಅವ್ರ ಮನೆ ಮುಂದ್ ಹರ್ತಾಳ ಮಾಡ್ತಿಯ ಏನ್ ಗಂಡನ್ ಮನೆ ಮುಂದೆ. ಸರ್ ಯಾರು ಕರ್ಕೊಂಡೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕಿಂದ ನಮ್ಮ ಊರನ್ನೂ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಯಾರೂ ಇಲ್ಲ ಸರ್ ಊರಲ್ಲಿರುವಂತ ಹಿರಿಯರ್ ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಇವ್ರ ಏನೂ ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೋಲಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ನಮ್ಮಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರನ್ನ ಕರ್ಕೊಂಡ್ರಿ ಸರ್ ಅವ್ರೇನು ಹೇಳಿದ್ರು ಇವ್ರ ಸರ್ ಒಪ್ಪಿಲ್ಲ ಅವ್ರೇತಾ ನಾ ಸೂಸೈಡ್ ಮಾಡ್ಕೋತನಿ ಕೈ ಕೊಯ್ಕೋತನಿ ಕಾಲ್ ಕೊಯ್ಕೋತೇ ಹಿಂಗೆಲ್ಲ ಹೆದರ್ಸಿರಿ ಗಂಡಿಗೆ ಗಂಡ ಏನ್ ಮಾಡಬೇಕು ಗಂಡನ ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳ ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕೊಂಡೆಲ್ಲ ಮ್ಯಾಲ ಹತ್ಕಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಅನ್ಕೊಂಡು ಭಯ ಇದ್ರೆ ಗಂಡ ಮಲ್ಕೊಳ್ಳೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದ್ ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡು ಹೋಗಿದ್ದ ಗಂಡ ಬೇಕಾ ಯಾವ್ದಾದ್ರು ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಯಾರೋ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತವರತಿ ಹೋಗಿ ಅಥವಾ ಒಂದೆಲ್ಲ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡ್ದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದೆ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತೋ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೇ ಸರಿ ಎಮ್ ಕಾಮ್ ಆಗಿದೆ ಆ ಮತ್ತೆ ಎಂ ಕಾಮ್ ನಲ್ಲಿ ಇದನ್ನೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಎನ್ ಜಿ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದು ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದು ಮ್ಯಾರೇಜ್ ಮಾಡ್ಕೊಂಡ್ರೆ ನಿಂಗೆ ಬಹಳ ಅಂತೊಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಇಟ್ಕೊತೀಯ ತಲೆಯಲ್ಲಿ ಮದುವೆ ಆಗಲ್ಲ ಸರ್ ನಂಗೆ ಈಗ ಅದು ಇನ್ನೂ ಸಮಸ್ಯೆ ಅದು ಅಂದ್ರೆ ತಂದೆ ತಾಯ ನಾವ್ ಒಬ್ನಾರ್ ಮಗ ಸರ್ ತಂದೆ ತಾಯ ನಾವ್ ನೋಡ್ಕೋಬೇಕು ಇವ್ರಂತ್ರ ನೋಡಿದಾರಿ ಯಾರು ನೋಡ್ಕೊಳಲ್ಲ ಒಬ್ನ ಇರೋದ್ ಚಲೋ ಅನ್ಸ್ಬಿಟ್ಟಿ ಸರ್ ಜಗ್ ಕಾಡ್ಸ್ಬಿಟ್ಟಾರಿ ಇರ್ಲಿ ಈಗ ಹಂಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರೆ ಅಂಗಡಿಯಿಂದ ಸೋಪ್ತನಂಗಲ್ಲ ಅದು ಹೊಕ್ಕೊಂಡು ಯಾವ್ದೋ ಒಂದು ಸ್ವೀಟ್ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರಿಯಂಟ್ ಅಂಡ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ತೇಲಿ ಕೂತ್ಕೊಂಡಂ ಕೇಳು ಯಾವ ಮ್ಯಾರೇಜ್ ಏನಪ್ಪ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದ್ರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ್ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂಥ ರೀತಿಗೆ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಆ ಆ ರೀತಿ ಜೀವನ ಮಾಡಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನಪುರ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ ಕ್ರಿಮಿನಲ್ಲು ಇಂತಹ ಹೋಗಿ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲ ಅದ್ನೆಲ್ಲೂ ಬೇರೆ ಕಡೆನೇ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಇದು ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ಮ ಇವರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದು ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಕ್ ಬರ್ತದ ಹಂಗಿಲ್ಲ ಮಾಡಕ್ ಬರಲ್ಲ ಅಲ್ರಿ ಹಂಗಲ್ ಸರ್ ನಾನು ಎಲ್ಲಾ ಯೋಚನೆ ಮಾಡಿ ನಾವು ಯೋಚನೆ ಮಾಡಿ ಹೇಳ್ತಾ ಇದೀವಿ ನಾವು ಎಲ್ಲಾ ವಿಚಾರ ಮಾಡಿ ಹೇಳ್ತಾ ಇದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ್ಯಾರ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ರೆ ಮೂರು ವರ್ಷದಲ್ಲಿ ಏನ್ ಅಲ್ ನಾವ್ ಇವ್ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡಾಗಿತ್ತು ಸರ್ ಗೇಟ್ ಕಿಲಿ ಹಾಕಿ ಮತ್ತ ಹೆಂಟ್ ಎಲ್ಲಿ ಹೊರಗ್ ಹೋದಾಗ ಬಂದಾಗ ನೀವ್ ಬಗ್ಲಾ ಹಾಕೊಂಡ್ ಕೂತ್ಕೊಂಡ್ರಿ ಏನ್ ಮಾಡ್ತಾರ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ನಿಟ್ಕೊಂಡು ಮತ್ತೆ ಐದು ವರ್ಷ ಎಂಟು ವರ್ಷ ಇದು ಅದ್ರಲ್ಲಿ ಏನಿಲ್ಲ ಕೇಸ್ ಕೇಸ್ ನಲ್ಲಿ ಮತ್ತೆ ಈಗ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳ್ಳಲ್ಲ ಏನು ಭೀಷ್ಮ ಪ್ರತಿಜ್ಞೆನ ಮಾಡ್ಬಿಟ್ಟಿಯಾ ನೀನು ಏನಂದ್ರು ಕರ್ಕೊಳ್ಳಲ್ಲ ಅಂತ ಮೊದ್ಲಿಕ್ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲು ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗ್ಲಿಲ್ಲ ಅಂದ್ರೆ ಮತ್ ಅದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದಾರಲ್ಲ ಅವರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡ ಹತ್ತಿ ಕಳ್ಸಿದ್ವಿ ನಾವು ಹೇಗೆ ಹೋಗ್ರಿ ನೀವು ಅಲ್ಲಿ ಒಕ್ಕೊಂಡು ಸ್ವಲ್ಪ ಅವು ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಮನೆಯಲ್ಲಿ ಹುಬ್ಳಿ ಕೋರ್ಟ್ನಲ್ಲೂ ಒಂದ್ ಒಂಬತ್ತು ಅವಾಗ ಏನೋ ಒಂದ್ಸರಿ ಸೆಟ್ ಬರ್ತದೆ ಸ್ವಲ್ಪ ಅದನ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿ ಬರ್ತದೆ ನಾವು ಅವ್ರಿಗೆ ಬೈತೇವೆ ಅವ್ರು ನಮಗ ಬೈತಾರೆ ಅದನ್ನ ಹೇಳ್ಕೊತೇವಾ ಮತ್ ನಾವು ಮುಂಜಾನೆ ಮಾತಾಡ್ತೇವೆ ಅಲ್ವಾ ಇರ್ಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರೆ ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಸೆಕ್ಯೂಟರಿ ಪರಿಚಯ ಇರಬೇಕು ಹತ್ತಿರದಲ್ಲಿದ್ರು ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದಾರ ಇಬ್ಬರು ನಿಮ್ ಇಬ್ಬರಿಗೂ ಒಪ್ಪಿಗೆ ಆಗುವಂತವ್ರು ಒಂದ್ ಯಾವ್ದಾರ ಹೆಸರು ಬರ್ಕೊಂಡು ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂತವ್ರು ಆದಿ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವರ ಉದ್ದಂದ್ರೆ ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂತವೋ ಇದಾವ ಸರ್ ಹ್ ಅಲ್ಲ ಅದರ್ ಯಾ ಟೊಂಡದರ್ ಮಠ ಐತೆ ಸರ್ ಟೊಂಡದರ್ ಮಠ ಓಗರಿ ಟೊಂಡದರ್ ನಿಮಗೆ ಲೈಕ್ ಇದ್ಯಾ ಟೊಂಡದರ್ ಮಠ ಇಲ್ಲ ನಿಮ್ಮ ನಂಬಕಿಲ್ಲ ಮತ್ತೆ ಯಾವ ಮಠ ನಂಬಿಕೆ ಇದೆ ಕೋಪಳ ಸಿದಗಂಗ ಮಠ ಇದೆ ಸರ್ ಕೋಪಳದ ಸಿದಗಂಗ ಮಠ ಅಸಿದ್ಗಂಗ ಸಾರಿ ಕೋಪಳದ ಚೆನ್ನಾಗಿದೆ ಕರೆಕ್ಟ್ ಪಂಚಾಕ್ಷರಿ ಭಾರಿ ಇದ್ದಾರೆ ಅವರು ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವರ ತೀಗೋಗಿ ಕುತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ರಿಗೂ ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವ್ ಏನಾದ್ರು ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡ್ ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನ ಕೀಲಿ ಹಾಕಿ ಇಟ್ಕೊಂಡು ಕೆಲಸ ಕೆಲ್ಸ ಸಿದ್ದೇಶ್ವರ ಸ್ವಾಮೀಜಿ ಹೋಗಬೇಕು ಹಾ ಯಾವತ್ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳಿ ನಾನು ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿ ಇವರು ಅವರು ಕೇಳಿ ನಮ್ಮ ಬ್ರದರ್ ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ಗಿಬ್ರದ್ದು ಇಬ್ಬರದ್ದು ನಡೆಯತ್ತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಭಾಳ ನಾಲೆಜಬಲ್ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೇವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತ How is that? Both uh, the appellant husband and the respondent wife are personally present before the court. First off, we have interacted with each of them, them and with their counsel as well. As well, first off, both are highly educated, and our interaction has convinced us that they come from good cultural background. First up, they also realize that in any marriage there will be ups and downs. There are ups and downs. Also. First off. <clears throat> When uh, uh, they, hap they, they happily agree <coughs> with the suggestion of this court that they should see some tall person to have advice, advice. First of, together they have chosen rightly chosen. Uh, Gavi Sudeesh Swami Jala. ஏன் அவரு கொடுத்து Ah. This is a very uh, happy development happening in the court hall. Court hall. First of all, in the above circumstances, we pray His Holiness so and so to interact with the with the, with the couple, with the couple, and uh, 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 advise them in his wisdom in his wisdom as to what should what should happen to their uh, <clears throat> marriage their, mar ma their uh, marital uh, issue marital issue okay all right uh, uh both they uh, uh, they're, oh, they're ಇಬ್ರ ಜೊತೆಗೆ ಹೋಗ್ಬೇಕು ಬೇರೆ ಬೇರೆ ಬಸ್ನ್ಯಾಗ ಹೋಗಂಗಿಲ್ಲ ಕೆಲಸ ಸಪ್ರೇಟ್ ಜೊತೆಗೆ ಹೋಗಿ ಸಪ್ರೇಟ್ ಹಾಕಿನ್ ಸರ ಅಲ್ಲಿ ಕೌನ್ಸೆಲಿಂಗ್ ಮಾಡ್ಲಿ ನಡೀತು ಅಲ್ಲಪ್ಪ ನೀವ್ ಹೋಗು ಖರ್ ಜೊತೆಗೆ ಹೋಗು ಸುಟ್ಟಿದ್ ಈಗ ಅಲ್ಲದೆ ಡಿಸೈಡ್ ಮಾಡ್ದೆ ಹೆಂಗ್ ಕಾಣ್ತಾಯಿಲ್ಲ ಈಗಿನ ಕೌನ್ಸಿಲಿಂಗ್ ಮಾಡ್ಲಿ ಸರ್ ಅದು ಸಪ್ರೇಟ್ ಹಾಕ್ತೀನಿ ಹೌದಾ ಆಲ್ ಐಟ್ ಯಾವತ್ತು ಹೋಗ್ತೀನಿ ಸಂಡೆ ಆ ಈ ವಾರ ಸಂಡೆ ಒಂದು ಬೇಕಲ್ಲ ಒನ್ ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತನಮ್ಮ ಸಂಡೇ ಹೋಗ್ತೀಯಾ ಅವನ್ನ 22nd, <clears throat> so and so, after ascertaining the availability and convenience of His Holiness. Um. Registry to send a copy of this order to the Sawastan Mutt by speed post immediately.